Ashwavega super ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬಿಕ್ಲು ಶಿವನ ಕೊಲೆ ಕೇಸ್ನಲ್ಲಿ ಭೈರತಿ ಬಸವರಾಜ್ಗೆ ಸಂಕಷ್ಟ. ಶಾಸಕನಿಗೆ ನೋಟಿಸ್ ನೀಡಲು ಪೊಲೀಸರ ನಿರ್ಧಾರ. ಐವರು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ. ಚಿನ್ನಸ್ವಾಮಿ ಕಾಲ್ತುಳಿತ ಕೇಸ್, rcb ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವ ಸಾಧ್ಯತೆ. ವಿಚಾರಣೆ ನಾಳೆಗೆ ಮುಂದೂಡಿದ ಹೈಕೋರ್ಟ್ ವಿಭಾಗೀಯ ಪೀಠ. ವಿಜಯೇಂದ್ರ ಅಧ್ಯಕ್ಷನಾಗಿದ್ರೆ ಹೊಸ ಪಕ್ಷ ಕಟ್ತೀನಿ, ಯಾವುದೇ ಸಂಶಯ ಬೇಡ ಎಂದ ಶಾಸಕ yatnal. BJP ಕಾಂಗ್ರೆಸ್ ಎಂಎಲ್ಎಗಳು ಬರ್ತಾರೆ ಎಂದ ರೆಬಲ್ ಲೀಡರ್. ಆಸ್ಪತ್ರೆಗೆ ನುಗ್ಗಿ ಐವರಿಂದ ಗುಂಡಿನ ದಾಳಿ. ಪರೋಲ್ ಮೇಲಿದ್ದ ಗ್ಯಾಂಗ್ಸ್ಟರ್ ಚಂದನ್ ಹತ್ಯೆ. ಪಾಟ್ನಾದ ಖಾಸಗಿ ಆಸ್ಪತ್ರೆಯಲ್ಲಿ ಭಯಾನಕ ಘಟನೆ. ಹಸೆಮಣೆ ಏರಲು ಸಜ್ಜಾದ ನಿರೂಪಕಿ ಅನುಶ್ರೀ. ಕೊಡಗು ಮೂಲದ ಟೆಕ್ಕಿ ಜೊತೆ ನಡೆಯಲಿದೆ ಕಲ್ಯಾಣ. ಆಗಸ್ಟ್ 28ಕ್ಕೆ ಮದುವೆ, ಕುಟುಂಬದಿಂದ ಭರ್ಜರಿ ತಯಾರಿ. ಕಮಲ್ನಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 1.32 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ನೋಡಿ, ಕೊಮಲ್ನಲ್ಲಿ ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಸಂಬಂಧಪಟ್ಟಂತೆ ಸುಮಾರು 1.32 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ಸೀಸ್ ಮಾಡಿದೆ. ಶಾಸಕ ಕೆವೈ ನಂಜೇಗೌಡ ಮತ್ತು ಇತರರಿಗೆ ಸೇರಿರುವಂತಹ ಆಸ್ತಿ ಇದು. ಕೋಲಾರ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಹಗರಣ ನಡೆದಿತ್ತು. ಆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸುಮಾರು 1.32 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಸೀಸ್ ಮಾಡಲಾಗಿದೆ. ಅದು ಶಾಸಕ ಕೆವೈ ನಂಜೇಗೌಡ ಮತ್ತು ಇತರರಿಗೆ ಸೇರಿರುವಂತಹ ಆಸ್ತಿಯನ್ನ ಸೀಸ್ ಮಾಡಲಾಗಿದೆ. ಹಾಲು ಒಕ್ಕೂಟದಲ್ಲಿ ಹಗರಣ ನಡೆದಿತ್ತು, ಅಲ್ಲಿ ಅಕ್ರಮ ಹಣ ವರ್ಗಾವಣೆ ನಡೆದಿತ್ತು ಅನ್ನುವಂಥ ವಿಚಾರ ಏನಿದೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೆವೈ ನಂಜೇಗೌಡ ಮತ್ತು ಇತರರಿಗೆ ಸೇರಿದಂತ ಸುಮಾರು 1.32 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ಜಪ್ತಿ ಮಾಡಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ, ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಮನಿ ಲಾಂಡ್ರಿಂಗ್ ಕೇಸ್ ಏನಿದೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ದು, ಅದು ಈ ಮಿಲ್ಕ್ ಪ್ರೊಡ್ಯೂಸರ್ ಯೂನಿಯನ್ ಲಿಮಿಟೆಡ್ ಆ ವಿಚಾರವಾಗಿ 1.32 ಕೋಟಿ ರೂಪಾಯಿ ಅಪ್ರಾಕ್ಸಿಮೇಟ್ಲಿ ಅಂತ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. 2023ರಲ್ಲಿ ನೇಮಕಾತಿ ಸಂಬಂಧ ಹಗರಣ ನಡೆದಿತ್ತು. ಅಕ್ರಮ ಹಣ ವರ್ಗಾವಣೆ ಆರೋಪದಡಿ ಇಡಿ ದಾಳಿಯನ್ನ ನಡೆಸಿತ್ತು. ಅದರಲ್ಲಿ KY Nanjegowda ಮನೆ ಮೇಲೆ ಇಡಿ ರೇಡ್ ಅನ್ನ ಮಾಡಿತ್ತು. 1.32 ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಚರಾಸ್ತಿಯನ್ನ ಜಪ್ತಿ ಮಾಡಲಾಗಿದೆ. ತಾತ್ಕಾಲಿಕವಾಗಿ ಇಡಿ ಮುಟ್ಟುಗೋಲು ಹಾಕಿಕೊಂಡಿದೆ. ಎಕ್ಸ್ ಖಾತೆಯಲ್ಲಿ ಇಡಿ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಪೋಸ್ಟಲ್ಲಿ ತೋರಿಸ್ತಾ ಇದ್ವಲ್ಲ, ಅದರಲ್ಲಿ ಇನ್ ಡೀಟೇಲ್ ಆಗಿ ಅವರು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನು ಕತೆ ಏನು ಎತ್ತ ಫುಲ್ ಆ ಪೋಸ್ಟಲ್ಲೇ ಅದನ್ನು ಮೆನ್ಷನ್ ಮಾಡಿದ್ದಾರೆ ನೋಡಿ. MLA Malur ಕಾಂಗ್ರೆಸ್ನ MLA KY Nanjegowda ಏನಿದ್ದಾರೆ ಅವರಿಗೆ ಮತ್ತು ಇತರರಿಗೆ ಸೇರಿದಂಥ ಸುಮಾರು 1.32 ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಮತ್ತು ಚರಾಸ್ತಿಯನ್ನು ಜಪ್ತಿ ಮಾಡಲಾಗಿದೆ. ತಾತ್ಕಾಲಿಕವಾಗಿ ಇಡಿ ಮುಟ್ಟುಗೋಲು ಹಾಕಿಕೊಂಡಿದೆ. ಎಕ್ಸ್ ಖಾತೆಯಲ್ಲಿ ಇಡಿ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ದಾಳಿಯನ್ನು ನಡೆಸಲಾಗಿತ್ತು. 2023ರಲ್ಲಿ ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಹಣ ವರ್ಗಾವಣೆ ನಡೆದಿದೆ ಅಂತೇಳಿ ಇದೇ ಆರೋಪದಡಿ ಇಡಿ ದಾಳಿಯನ್ನು ನಡೆಸಿರುತ್ತೆ. ಅವರ ಮನೆ, ಕಚೇರಿ ಎಲ್ಲ ಕಡೆಯೂ ಕೂಡ ದಾಳಿಯನ್ನು ನಡೆಸಲಾಗಿತ್ತು. ಈಗ 1 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂಥ ಸ್ಥಿರಾಸ್ತಿ ಮತ್ತು ಚರಾಸ್ತಿ ಎರಡನ್ನೂ ಕೂಡ ಇಡಿ ಮುಟ್ಟುಗೋಲು ಹಾಕಿಕೊಂಡಿದೆ. ವಿಷ್ಣುವರ್ಧನ್ಗೆ ಮರಣೋತ್ತರ ಕರ್ನಾಟಕ ರತ್ನ ನೀಡಿ ಅಂತ ಸಿಎಂನ ಭೇಟಿಯಾಗಿ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ನಟ ಅನಿರುದ್ಧ್. ಬಹಳಷ್ಟು ಅಭಿಮಾನಿಗಳ ಒತ್ತಾಸೆ ಕೂಡ ಇದಾಗಿತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ನಟ ಅನಿರುದ್ಧ್ ಸಿಎಂಗೆ. ನಾಯಕ ನಟನಾಗಿ 225ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡ ಚಿತ್ರರಂಗ ಸಾಂಸ್ಕೃತಿಕ ಪರಂಪರೆಗೆ ಅಪಾರವಾದಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರ ಕೊಡುಗೆ ಅಪರೂಪ ಹಾಗೂ ಅಪಾರ. ಈವರೆಗೆ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ಕೂಡ ಅವ್ರಿಗೆ ಸಿಕ್ಕಿಲ್ಲ. ರಾಜ್ಯದ ಅತ್ಯುನ್ನತ ಗೌರವವಾದ ಕರ್ನಾಟಕ ರತ್ನವೂ ಕೂಡ ಅವರಿಗೆ ಸಿಕ್ಕಿಲ್ಲ. ಸೊ ಮರಣೋತ್ತರವಾಗಿ ಆದರೂ ಅದು ಲಭಿಸಿಲ್ಲ ಅನ್ನುವಂಥ ವಿಚಾರ ಅದು ನಿಜಕ್ಕೂ ಕೂಡ ವಿಷಾದನೀಯ. ಅವರನ್ನು ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟಂಥ ಸಂದರ್ಭ ಫೋಟೋಗಳು ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ಆ ಮನವಿ ಪತ್ರ ಅದು ಕೂಡ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ವಿಚಾರಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಯಾಕಂತಂದರೆ ಸುಮಾರು 225ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಾರೆ. ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಆಗಲಿ ಅಥವಾ ರಾಜ್ಯ ಸರ್ಕಾರದಿಂದ ಆಗಲಿ ಯಾವುದೇ ರೀತಿಯಾದಂಥ ಒಂದು ಇದು ಸಿಕ್ಕಿಲ್ಲ ಅನ್ನುವಂಥದ್ದು ಅವರ ಮನವಿ.
ಸೆಪ್ಟೆಂಬರ್ 18ರಂದು ವಿಷ್ಣುವರ್ಧನ್ ಅವರ 75ನೇ ಜನ್ಮ ದಿನೋತ್ಸವ ಇದೆ. ಜನ್ಮ ದಿನೋತ್ಸವದ ಸಂದರ್ಭದಲ್ಲಿ ಅವರ ಸಾಧನೆಯನ್ನ ಗುರುತಿಸಿ ಅಭಿಮಾನಿಗಳ ಇಚ್ಛೆಯಂತೆ ಕರ್ನಾಟಕ ರತ್ನ ಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಪತ್ರದ ಮೂಲಕ. ಸಿಎಂಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿದ್ದಾರೆ ನಟ ಅನಿರುದ್ಧ್ ಅವರು. ಇದೇ ಸೆಪ್ಟೆಂಬರ್ 18ರಂದು 75ನೇ ವರ್ಷದ ಜನ್ಮ ದಿನೋತ್ಸವ ಇದೆ. ಆ ಕಾರಣಕ್ಕಾಗಿ ಅವರು ಮಾಡಿರುವಂಥ ಸಾಧನೆ, ಸಿನಿಮಾ ರಂಗಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆ ಅದೆಲ್ಲ ಭಾಳ ಅಪಾರವಾದದ್ದು. ಅದೆಲ್ಲವನ್ನ ಗುರುತಿಸಿ ಅವರಿಗೆ ಕರ್ನಾಟಕ ರತ್ನವನ್ನು ನೀಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ ಪತ್ರದ ಮೂಲಕ. ಆಮೇಲೆ ಎಲ್ಲ ವಿಚಾರ ಕೂಡ ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಮರಣೋತ್ತರವಾಗಿ ಕರ್ನಾಟಕ ರತ್ನವನ್ನು ಕೊಡಬೇಕು ಅನ್ನುವಂಥ ಮನವಿ ಕೇವಲ ಅವರೊಬ್ಬರದೇ ಅಲ್ಲ, ಇನ್ಫ್ಯಾಕ್ಟ್ ಅನೇಕ ಅವರ ಅಭಿಮಾನಿಗಳದ್ದು ಕೂಡ ಅದು ಒತ್ತಾಸೆ. ಸೊ ಹಾಗಾಗಿ ಅಭಿಮಾನಿಗಳ ಇಚ್ಛೆಯಂತೆ ಈಗಲಾದರೂ ಅಟ್ಲೀಸ್ಟ್ ಅವರಿಗೆ ಕರ್ನಾಟಕ ರತ್ನವನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ ಪತ್ರದ ಮೂಲಕ ನಟ ಅನಿರುದ್ಧ್ ಅವರು. ಇವತ್ತಿನ ಸೂಪರ್ ಫಾಸ್ಟ್ ಲೆವೆಲ್ ಸುದ್ದಿಗಳಿದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. Rowdy sheeter Biklu Shiva murder ಪ್ರಕರಣದ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಪ್ರಕರಣ ಸಂಬಂಧ ಐವರು ಆರೋಪಿಗಳು ಭಾರತೀನಗರ ಪೊಲೀಸ್ ಠಾಣೆಗೆ ಬಂದು ಸರೆಂಡರ್ ಆಗಿದ್ದು, ಬೆಂಗಳೂರಿನ 29ನೇ ACJM ನ್ಯಾಯಾಲಯದಲ್ಲಿ ಐವರು ಆರೋಪಿಗಳನ್ನು ವಿಚಾರಣೆ ನಡೆಸಲಾಗಿದೆ. ಈ ವೇಳೆ ಐವರು ಆರೋಪಿಗಳನ್ನು 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ನನ್ನ ಮಗನ ಕೊಲೆ ಕೇಸ್ನಲ್ಲಿ ಶಾಸಕ ಭೈರತಿ ಬಸವರಾಜ್ ವಿರುದ್ಧ ನಾನು ದೂರು ಕೊಟ್ಟಿಲ್ಲ, ಪೊಲೀಸರೇ ಭೈರತಿ ಬಸವರಾಜ್ ಹೆಸರು ಹಾಕೊಂಡಿದ್ದಾರೆ ಅಂತ ಬಿಕ್ಲು ಶಿವು ತಾಯಿ ವಿಜಯಲಕ್ಷ್ಮಿ ಹೇಳಿದ್ದಾರೆ. ಯಾರ ಬಗ್ಗೆನೂ ನಾನು ದೂರು ಕೊಟ್ಟಿಲ್ಲ, ಏನೂ ಗೊತ್ತಿಲ್ಲ ಅಂದ್ರೆ ನಾನು ಯಾರ ಹೆಸರು ಹೇಳಲಿ? ನಾನು ನನ್ನ ಮಗ ಶಿವು ಕೊಲೆಯಾದ ಟೆನ್ಷನ್ನಲ್ಲಿದ್ದೆ, ಕೊಲೆ ಮಾಡಿದ್ದು ನೋಡದೆ ಅನ್ನಿ ಕೇಸ್ ಸ್ಟ್ರಾಂಗ್ ಆಗುತ್ತೆ ಅಂದರು. ಸೊ ಹಾಗಾಗಿ ನಾನು ಎಲ್ಲದಕ್ಕೂ ಹ್ಞೂ ಅಂದಿರಬಹುದು, ಅವರೇ ಶಾಸಕರ ಹೆಸರು ಹಾಕ್ಕೊಂಡಿರಬೇಕು ಅಂತ ಶಿವು ತಾಯಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದೆಲ್ಲ ನಮ್ಮ ಹತ್ರ ನಮ್ಮ ಉಯಿರ್ ಪ್ರಾಣಕ್ಕೆ ಅಪಾಯ ಆಗಿದೆ. ಮಮ್ಮಿ, ನೀವು ಮನೆ ಒಳಗೆ ನೋಡ್ಕೋಬೇಕು, ಮಕ್ಕಳನ್ನ ಆಚೆ ಹೋಗ್ಬೇಡ, ನೈಟಲ್ಲಿ ಆಚೆ ಹೋಗ್ಬೇಡ, ಎಷ್ಟಾದ್ರೂ ಸೇಫ್ಟಿಗೆ ಯಾರನ್ನ ಬಂದು ಬಾಗಿಲು ತಟ್ಟಿದ್ರು ನೀವು ಬಂದು ಕ್ಯಾಮ್ರಾ ಎಲ್ಲ ನೋಡಿ, ನಿಂಗೆ ಪರಿಚಯವಾಗಿದ್ರೆ ಬಾಗಿಲು ಓಪನ್ ಮಾಡಿ, ಪೊಲೀಸ್ ಅವ್ರು ಬಂದು ಕೇಳಿದ್ರು ನೀವು ಬಾಗಿಲು ತೆಗಿಬೇಡಿ ಅಂತ ಗ್ರಿಲ್ಲೆಲ್ಲ ಇವಾಗ ನಮ್ಗೆ ಹಾಕೊಟ್ಟ. ಅದಕ್ಕೆ ನಾವು ಮನೆ ಒಳಗೆ ತುಂಬ ಸೇಫ್ಟಿ ಆಗಿದ್ದೀವಿ. ಇದ್ರೆ ಹಂಗಿಂಗುವಾಗ ಇವ್ನಿಗೆ ರೋಡಲ್ಲಿ ಅನ್ಯಾಯ ಆಯ್ತಲ್ಲ ಸರ್.
ಮೇಡಮ್, ಅಮ್ಮ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಇಲ್ಲ ಸರ್, ನಮ್ಗೆ ಮನೆಯಲ್ಲಿ ಅವನು ಇವನ್ ಮಾಡಿದಾನೆ, ಅಪಾಯ ಇದೆ, ಅಪಾಯ ಇದೆ, ಅಪಾಯ ಇದೆ. ಒಂದ್ ಟೈಮ್ ನಮ್ಗೆ ಹೇಳ್ದ, ಇಲ್ಲೆಲ್ಲ ಹಾಲು ಕಳ್ಸಿದ್ರು, ನಾನು ಹೊಡೆಯಕ್ಕಾಗ್ಲಿಲ್ಲ. ಯಾರೋ ನಮ್ಗೆ ಹೇಳಿದ್ರು ಚೆನ್ನೈಯಿಂದ ಮೆಡ್ರಾಸಿಂದ ಆಗೋ ತಗೊಂಡ್ ಬಂದಿದ್ದಾರೆ ಅಂತ. ನಾನು ಹೇಳ್ದೆ, ಬೇಡಪ್ಪ, ದೇವ್ರು ನಂಬು, ಈ ದುಷ್ಟರು ಇದ್ರೆ ನೀನು ದೂರ ಹೋಗು, ನಮ್ ಟೈಮ್ ಸರಿ ಇಲ್ಲ.
ಅಪಾಯ.
ಅದೆಲ್ಲ ನಮ್.
ಇನ್ನು ಪ್ರಕರಣ ಸಂಬಂಧ ಮಾಜಿ ಸಚಿವ ಭೈರತಿ ಬಸವರಾಜ್ಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ದು, ಬಿಕ್ಲು ಶಿವ ಕೊಲೆ ಪ್ರಕರಣ ಸಂಬಂಧ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ನೋಟಿಸ್ ತಲುಪಿದ ಕೂಡಲೇ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಲಾಗಿದೆ. ಕ್ರೈಮ್ ಸಂಬಂಧ ತನಿಖಾಧಿಕಾರಿ ಮುಂದೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ವಿಚಾರಣೆ ಅವಶ್ಯಕತೆ ಹಿನ್ನೆಲೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ಬುಲಾವ್ ಕೊಟ್ಟಿದ್ದಾರೆ. ಭೈರತಿ ಬಸವರಾಜ್ ವಿರುದ್ಧ ಎಫ್ಐಆರ್ ದಾಖಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕನ ಪರ ಸಂಸದ ಕೆ ಸುಧಾಕರ್ ಬ್ಯಾಟ್ ಬೀಸಿದ್ದಾರೆ. ಭೈರತಿ ಬಸವರಾಜ್ಗೂ ಈ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ, ಇಂಥ ಕೃತ್ಯಗಳಲ್ಲಿ ಭೈರತಿ ಭಾಗಿಯಾಗಿಲ್ಲ ಅನ್ನುವಂಥ ವಿಶ್ವಾಸ ಇದೆ. ಶಾಸಕರು ಇಂತಹ ಕೃತ್ಯವೆಸಗಲ್ಲ ಎಂಬ ಸಂಪೂರ್ಣ ವಿಶ್ವಾಸ ಇದೆ ಅಂತ ಸುಧಾಕರ್ ಹೇಳಿದ್ದಾರೆ.
ಬಸವರಾಜ್ ಅವ್ರಿಗೂ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಇದು ಅವರು ಸಚಿವರಿದ್ದಾಗೇನೆ ಇದೆಲ್ಲ ಸದನದಲ್ಲಿ ಬಂತು. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಇಂಥ ಕೃತ್ಯಗಳಲ್ಲಿ ನಮ್ಮ ಭೈರತಿ ಬಸವರಾಜರವರು ಭಾಗಿಯಾಗಲ್ಲ, ಆಗಿಲ್ಲ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗೆ.
ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಅನೇಕ ಸಾವುಗಳು ಸಂಭವಿಸಿವೆ ಎಂಬ ಆರೋಪ ಕೇಳಿಬಂದಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇತ್ತೀಚೆಗೆ ಓರ್ವ ವ್ಯಕ್ತಿ ತಾನೇ ನೂರಾರು ಶವಗಳನ್ನು ಧರ್ಮಸ್ಥಳದ ಕಾಡಿನ ಬೇರೆ ಬೇರೆ ಸ್ಥಳಗಳಲ್ಲಿ ಹೂತು ಹಾಕಿರುವುದಾಗಿಯೂ ಕೋರ್ಟ್ನ ಮುಂದೆ ಹೇಳಿಕೆ ನೀಡಿದ್ದಾನೆ. ಇನ್ನು ಈ ಪ್ರಕರಣವನ್ನು ಎಸ್ಐಟಿ ತನಿಖೆಗೆ ವಹಿಸುವಂತೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲ್ ಗೌಡ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಪ್ರಕರಣ ಸಂಬಂಧ ಪ್ರತ್ಯಕ್ಷದರ್ಶಿ ಪ್ರಕರಣ ದಾಖಲು ಮಾಡಿದ್ದಾರೆ. ಆದರೂ ಇಲ್ಲಿವರೆಗೆ ಈ ಬಗ್ಗೆ ಯಾವುದೇ ಬೆಳವಣಿಗೆ ಆಗಿಲ್ಲ. ಇಡೀ ಪ್ರಕರಣದಲ್ಲಿ ಪ್ರಭಾವಿ ವ್ಯಕ್ತಿಯ ಕೈವಾಡ ಇದೆ. ಬಂದಿರುವ ಹೇಳಿಕೆದಾರನಿಗೆ ಶೀಘ್ರವೇ ರಕ್ಷಣೆ ಕೊಡಬೇಕು. ಆತನಿಗೇನಾದರೂ ಆದರೆ ಗೃಹ ಇಲಾಖೆ ಸರ್ಕಾರವೇ ಕಾರಣ. ಸರ್ಕಾರ ಎಸ್ಐಟಿ ರಚನೆ ಮಾಡಿ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಗೋಪಾಲಗೌಡ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಿದೆ. ಪೂರ್ವ ಸಿದ್ಧತೆ ಇಲ್ಲದೆ ಕಾರ್ಯಕ್ರಮ ಆಯೋಜನೆ ಮಾಡಿರುವುದೇ ದುರ್ಘಟನೆಗೆ ಕಾರಣ ಎಂದಿದೆ. ಮ್ಯಾಜಿಸ್ಟ್ರಿಯಲ್ ಹಾಗೂ ನ್ಯಾಯಾಂಗ ತನಿಖೆಯ ವರದಿಯನ್ನು ಸರ್ಕಾರ ಸಲ್ಲಿಕೆ ಮಾಡಿದೆ. ಅದರಲ್ಲಿ ಅನಾಹುತಕ್ಕೆ ಕಾರಣ ಆಗಿರುವ RCB, event management, DNA, KSCAಯಲ್ಲಿ ಆಗಿರುವ ಲೋಪಗಳನ್ನು ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಇನ್ನು ವೈದ್ಯಕೀಯ ವ್ಯವಸ್ಥೆ ಕಲ್ಪಿಸೋದ್ರಲ್ಲಿ RCB, DNA, KSCA fail ಆಗಿದೆ. ವೈದ್ಯಕೀಯ ವ್ಯವಸ್ಥೆ ಜವಾಬ್ದಾರಿ ಇದ್ರೂ ಮೂರು ಸಂಸ್ಥೆಗಳು ನಿರ್ಲಕ್ಷ್ಯ ಮಾಡಿವೆ ಅಂತ ವರದಿಯಲ್ಲಿ ಹೇಳಲಾಗಿದೆ. chinnaswamy stadium ಬಳಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ rcb ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗದ ವರದಿಯನ್ನು ಕ್ಯಾಬಿನೆಟ್ ಒಪ್ಪಿದೆ. ವರದಿ ಶಿಫಾರಸಿನಂತೆ rcb ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಒಪ್ಪಿಗೆ ನೀಡಿದೆ. KSCA ವಿರುದ್ಧವೂ ಕ್ರಿಮಿನಲ್ ಕೇಸ್ಗೆ ಒಪ್ಪಿಗೆಯನ್ನು ಕೊಡಲಾಗಿದೆ. ವಿಜಯೇಂದ್ರ ಮತ್ತೆ ರಾಜ್ಯಾಧ್ಯಕ್ಷನಾದರೆ ಹೊಸ ಪಕ್ಷ ಕಟ್ತೀನಿ ಅಂತ ಶಾಸಕ basangouda patil yatnal ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಹಿಂದುತ್ವ ಅಭಿವೃದ್ಧಿ ಆಧಾರದ ಮೇಲೆ ಹೊಸ ಪಕ್ಷ ಕಟ್ತೀನಿ. ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳಿಂದಲೂ ಬರ್ತಾರೆ. ಹೊಸ ಪಕ್ಷವನ್ನು ಕಟ್ಟಿ ಆಡಳಿತ ಮಾಡ್ತೀವಿ ಅಂತ yatnal ಹೇಳಿದ್ದಾರೆ.
ನಾನು ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿಜೆಪಿಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ ಹೇಳ್ತೀನಿ. ಇಲ್ಲ ಅಮ್ಕೋ ವಿಜೇಂದ್ರ ಚಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ. ನಾನು ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿಜೆಪಿಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ ಹೇಳ್ತೀನಿ. ಇಲ್ಲ ಅಮ್ಕೋ ವಿಜೇಂದ್ರ ಚಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ. ನಾನು
ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂ ಬರಬೇಡಿ ಅಂದಿದ್ದೇ ಯಡಿಯೂರಪ್ಪ ಅಂತ ಶಾಸಕ basangouda patil yatnal ಹೇಳಿದ್ದಾರೆ. ಈ ಮೂಲಕ ಸಿಗಂದೂರು ಸೇತುವೆ ಶಿಷ್ಟಾಚಾರ ಜಟಾಪಟಿಗೆ yatnal ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಈ ವೇಳೆ ಸಿಗಂದೂರು ಸೇತುವೆಯಲ್ಲಿ ಶಿಷ್ಟಾಚಾರ ಪಾಲನೆ ಅನ್ನೋದು ಒಂದು ನೆಪ ಅಷ್ಟೇ. ಯಡಿಯೂರಪ್ಪ ಸಿಎಂ ಸಿದ್ದರಾಮಯ್ಯ ಮಧ್ಯೆ ಅಡ್ಜಸ್ಟ್ಮೆಂಟ್ ಆಗಿತ್ತು. ಸಿಎಂಗೆ ನೀವು ಬರಬೇಡಿ, ನಿಮ್ಮವರು ಬರೋದು ಬೇಡ ಎಂದಿದ್ರು. ಈ ಮೂಲಕ ತಮ್ಮ ಹಾಗೂ ಸಿದ್ದರಾಮಯ್ಯ ನಡುವೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅಂತ ತೋರಿಸಿಕೊಳ್ಳೋದು ಯಡಿಯೂರಪ್ಪ ಅವರ ಉದ್ದೇಶ ಆಗಿತ್ತು ಅಂತ yatnal ಹೇಳಿದ್ದಾರೆ.
ಇದು ಸಿಗಂದೂರ ಒಪ್ಪಂದ ಆತವ. ಯಡಿಯೂರಪ್ಪ ಫೋನ್ ಮಾಡಿ ಸಿದ್ದರಾಮಯ್ಯವ್ರಿಗೆ ಹೇಳಿದ್ರು, ನೀವು ಬರಬೇಡಿ, ತೀವ್ರವಾಗಿ ದಾಳಿ ಮಾಡ್ರಿ ನಮ್ಮ ಮೇಲೆ, ನಾವು ನಿಮ್ಮ ಮ್ಯಾಗ ತೀವ್ರವಾಗಿ ದಾಳಿ ಮಾಡ್ತೀವಿ ಅಂದ್ರೆ ವಿಜೇಂದ್ರ ಕುರ್ಚಿ ಉಳಿತದ ತಳಿ ಅಡ್ಜಸ್ಟ್ಮೆಂಟ್ ಇದು ಪ್ರೋಟೋಕಾಲ್ ಸುಡಗಾಡಿ ಏನೂ ಇಲ್ಲ. ಹಂಗಾದ್ರೆ ಎಲ್ಲ ಕಡೆ ಮುಖ್ಯಮಂತ್ರಿ ಹೋಗ್ತಾರೇನು? ನೀವು ಇಂಡಿಯಾಗಿದ್ರೆ ಅವತ್ತು ಅಲ್ಲಿ ಆ ಫೇಕ್ ಒಂದು ಎಷ್ಟೋ 4,000 ಎಷ್ಟೋ ಕೋಟಿ ಫೇಕ್ ಅದೆಲ್ಲ.
ಎಂಎಲ್ಸಿ ರಾಜೇಂದ್ರ ರಾಜಣ್ಣ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯ ಬಳಿಕ ಎಂಎಲ್ಸಿ ರಾಜೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಉಸ್ತುವಾರಿಯ ಸುರ್ಜೇವಾಲಾ ಸಭೆ ಬಗ್ಗೆ ಮತ್ತೆ ಎಂಎಲ್ಸಿ ರಾಜೇಂದ್ರ ಅಪಸ್ವರ ನುಡಿದಿದ್ದಾರೆ. ಶಾಸಕರ ಸಭೆಯ ವೇಳೆ ಸಿಎಂ ಡಿಸಿಎಂ ಸಹ ಇರಬೇಕಿತ್ತು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅನುದಾನ ಅಂತ ಬಂದಾಗ ಅವರೇನು ನಮಗೆ ದುಡ್ಡು ಕೊಡ್ತಾರಾ ಅಂತೇಳಿ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸಿಎಂ ಡಿಸಿಎಂ ಅವರು ಕೂಡ ಆ ಸಂದರ್ಭದಲ್ಲಿ ಇರಬೇಕಿತ್ತು, ಇದ್ದಿದ್ರೆ ಅವರ ಬಳಿ ಶಾಸಕರು ಚರ್ಚೆ ಮಾಡ್ತಾ ಇದ್ರು. ಪರಿಷತ್ ಸದಸ್ಯರ ಜೊತೆಗೂ ಸಭೆ ನಡೆಸುವಂತೆ ಕೇಳಿದ್ದೀವಿ. ಸುರ್ಜೇವಾಲಾ ಏನ್ ಮಾಡ್ತಾರೋ ನೋಡಬೇಕು, ನಮ್ಮ ಸಮಸ್ಯೆ ಹೇಳ್ಕೊಂಡಿದ್ದೀವಿ, ಏನ್ ಮಾಡ್ತಾರೆ ಕಾದ್ ನೋಡೋಣ ಅಂತ ಹೇಳಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಸರ್ಕಾರಕ್ಕೆ ನಿಮ್ಮ ಕೂಗು ಮುಟ್ತಾ ಇದೆ.
ಈಗ ಓಲಾ ಊಬರ್ ಈ ಆನ್ಲೈನ್ ಸಂಸ್ಥೆ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್? ಫಸ್ಟ್ ಎಲ್ಲ ಇವ್ರ ಸೇಫ್ಟಿ ಇತ್ತಾ? ಎಷ್ಟು ಸೇಫ್ಟಿಯಾಗಿ ನಾವು ಬಿಡ್ತಿದ್ರು. ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ ಈ ತರ ಒಂದು ಆಪ್ಗಳಿದೆ. ಇದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಅವರು ನಮ್ಗೆ 30 ರೂಪಾಯಿ ಕೊಡ್ಲಿ ಸಾಕು.
ಆಟೋ ಚಾಲಕರು ಒಂದಷ್ಟು ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾರೆ ಅಂತ ಕೇಳಿದೀವಿ.
ಸಾರಿಗೆ ಇಲಾಖೆಯವ್ರಿಗಾಗ್ಲಿ, ಸಂಚಾರಿ ಪೊಲೀಸ್ ಅವ್ರಿಗಾಗ್ಲಿ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಜೋಬ್ ಇಟ್ಕೊಂಡು ಹೋಯ್ತಾರೆ. ಇವ್ರ ಜಂಕ್ಷನ್ಗಳಲ್ಲಿ ಹೋಗಿ ಇವ್ರಿಗೆ ಹಿಡಿಯಕ್ ತಾಕತ್ತಿದೆಯಾ ಅವ್ರಿಗೆ? ಓಪನ್ ಚಾಲೆಂಜ್ ಮಾಡ್ತೀನಿ ನಾನು.
6 ರೂಪಾಯಿ ಜಾಸ್ತಿ ಮಾಡಿದಾರೆ ಮೀಟರ್ಗೆ. ಅದನ್ನ ರಿನ್ಯೂವಲ್ ಮಾಡ್ಸಕ್ಕೆ 600ರಿಂದ 700 ರೂಪಾಯಿ ತಗೊಂತಿದ್ದಾರೆ. ಬರೀ 6 ರೂಪಾಯಿ ನಾವು ರೇಟ್ ಜಾಸ್ತಿ ಮಾಡ್ಕೊಳ್ಳಕ್ಕೆ 700 ರೂಪಾಯಿ ಅಲ್ಲಿ ಅಮೌಂಟ್ ಕಟ್ಟಬೇಕು. ನಾವ್ ಎಲ್ಲಿಂದ ತಂದು ಕಟ್ಟಬೇಕು?
ಸರ್, ಎಲ್ಲೋ ಒಂದು ಕಡೆ ಆಟೋ ಚಾಲಕರ ಜೀವನ ನೋವಿನಲ್ಲಿದೆ.
ಓಟ್ ಹಾಕ್ಸ್ಕೊಳ್ಳುವಾಗ ಕಾಕಿ ಬಟ್ಟೆ ಹಾಕೊಂಡು, ಕಾಕಿ ಪ್ಯಾಂಟ್ ಹಾಕೊಂಡು, ನಾನ್ ನಿಮ್ ಪರ, ನಾನ್ ನಿಮ್ ಪರ, ನಾನ್ ನಿಮ್ ಪರ ಅಂತ ಹಿಂಗ್ ಕುಣಿತಾರೆ. ಇವಾಗ ಎಲ್ಲೋದ್ರು ಅವರು?
ಇವತ್ತು ಸ್ಕೂಲ್ ಫೀಸು 40,000, 50,000 LKG ಮಕ್ಳಿಗೆ. ಮನೆ ಫ್ಯಾಮಿಲಿ, ಅಪ್ಪ ಅಮ್ಮ ಶುಗರ್ ಪೇಷಂಟ್ಗಳು ಇರ್ತಾರೆ, ಎಲ್ಲಿಂದ ತರ್ತಾರೆ ದುಡ್ಡು? ಒಬ್ಬ ದುಡಿಯೋದು, 7 ಜನ ತಿನ್ನೋದು ಅಂದ್ರೆ ಹಿಂಗಾಗುತ್ತೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು? ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
ಪ್ರಧಾನಿ ಮೋದಿಗೆ ಬಾಂಗ್ಲಾದಿಂದ ಬಂತು 1000 ಕೆಜಿ ಮ್ಯಾಂಗೋ ಗಿಫ್ಟ್. ಪಾಕಿಸ್ತಾನದ ಮಾವಿನ ಹಣ್ಣನ್ನೇ ಪೂಜೆ ಮಾಡ್ತಾ ಇದ್ರು ಚೀನಾ ದೇಶದ ಜನ. ಭಾರತದ ಮಾವಿನ ರುಚಿಗೆ ನಿರ್ಧಾರವನ್ನೇ ಬದಲಿಸಿದ್ದ ಅಮೆರಿಕ ಅಧ್ಯಕ್ಷ ಬುಷ್. ಮಾವಿನ ಹಣ್ಣಿಗಿದೆ ಜಗತ್ತಿನ ದ್ವೇಷವನ್ನೇ ಮರೆಸುವಂತ ಅದ್ಭುತ ಶಕ್ತಿ. ರಾಜತಾಂತ್ರಿಕ ಮಾವು ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಸುರ್ಜೇವಾಲಾ ಸಭೆ ಬಗ್ಗೆ ಹಲವು ಶಾಸಕರ ಅಪಸ್ವರ ಕೇಳಿ ಬರ್ತಾ ಇದ್ದು, ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಅದರ ಬಗ್ಗೆ ರಿಯಾಕ್ಟ್ ಮಾಡಲ್ಲ, ಸುರ್ಜೇವಾಲಾ ಇಲಾಖಾವಾರು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
DCM, CM, AICC ಮಧ್ಯದಲ್ಲಿರುವಂಥದ್ದು ಅದು ಅವರೇ, ನಾವು ಅದಕ್ಕೆ ಕಾಮೆಂಟ್ ಮಾಡೋದು. ಈಗ ನಮಗೆ ಒಂದು ಸರ್ಕಾರದಲ್ಲಿ ಇಟ್ಟು ಸಿದ್ದರಾಮಯ್ಯವರು, ರಾಜ್ಯದಲ್ಲಿ ಪಕ್ಷದಲ್ಲಿ ಇಟ್ಟು DK Shivakumar, Rahul Gandhi ಅವರು, ಖರ್ಗೆ ಅವರು, ವೇಣುಗೋಪಾಲ್, ಸುರ್ಜೇವಾಲಾ, AICC ಅವರು, ಅವ್ರ ಮಧ್ಯೆ ಏನ್ ತೀರ್ಮಾನ ತಗೋತಾರೆ ಅದೇ ಅಂತಿಮ ತೀರ್ಮಾನ. ನಾನು ಆ ಮಧ್ಯಕ್ಕೆ ಎಂಟ್ರಿ ಆಗೋದು. ನಮಗೆ ಕೊಟ್ಟ ಜವಾಬ್ದಾರಿ ಸಿದ್ದರಾಮಯ್ಯನವ್ರು ಕೊಟ್ಟರು ಜವಾಬ್ದಾರಿ ಮಾಡ್ತೀವಿ, ಪಕ್ಷ ಕೊಟ್ಟರು ಜವಾಬ್ದಾರಿ ಮಾಡ್ತೀವಿ, ಅಷ್ಟೇ ನಮ್ಮ ಸೀನ್.
ನಾವೆಲ್ಲ ಸಿದ್ದರಾಮಯ್ಯ ಸಿಎಂ ಅಂತ ಅಂದ್ಕೊಂಡಿದ್ವಿ, ಆದರೆ ಸುರ್ಜೇವಾಲಾ ಸೂಪರ್ ಸಿಎಂ ಎಂಬುದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಬಾದಾಮಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸಿಎಂಗೆ ಕೌಂಟರ್ ಕೊಟ್ಟಿದ್ದಾರೆ. ಸುರ್ಜೇವಾಲಾ ಸರಣಿ ಸಭೆಗಳನ್ನ ಮಾಡೋದು ನೋಡಿ ಕಾಂಗ್ರೆಸ್ ಪಕ್ಷದ ಶಾಸಕರು ಅನುದಾನ ಪಡೆಯಬೇಕಾದ್ರೆ ಸಿಎಂ ಕಡೆ ಮುಖ ಮಾಡ್ತಾ ಇಲ್ಲ, ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಸಾಂವಿಧಾನಿಕ ಹುದ್ದೆ ಅಲಂಕರಿಸಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ, ಆದರೆ ಸುರ್ಜೇವಾಲಾ ಸೂಪರ್ ಸಿಎಂ ಎಂಬುದರಲ್ಲಿ ಡೌಟೇ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ನಾವೆಲ್ಲೂ ಎಲ್ಲರೂ ಅನ್ಕೊಂಡಿದ್ದೇವೆ 7.5 ಕೋಟಿ ಕನ್ನಡಿಗರು ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅಂತ ನಾವೆಲ್ಲ ಅಂದ್ಕೊಂಡಿದ್ವು ಇಲ್ಲಿವರೆಗೂ. ಆದ್ರೆ ಈಗ ಕಾಂಗ್ರೆಸ್ನ ಕೆಲವೊಂದಷ್ಟು ಕೇಂದ್ರದ ಸಚಿವರು, ಅದರಲ್ಲೂ ಸುರ್ಜಿವಾಲಾರವರು ಇತ್ತೀಚೆಗೆ ಏನ್ ಬೆಳವಣಿಗೆಗಳಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ. ಇವತ್ತು ಮುಖ್ಯಮಂತ್ರಿಗಳು ಏನಾದ್ರೂ ಸುರ್ಜಿವಾಲಾ ಅವ್ರಿಗೋ ಅಥವಾ ಕೇಂದ್ರದ ಮತ್ತೊಬ್ರು ಕಾಂಗ್ರೆಸ್ನ ನಾಯಕರುಗಳಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಇವತ್ತೇನಾದ್ರೂ GPA SPA agreement ಏನಾದ್ರು ಬರ್ಕೊಟ್ಟಿದ್ದಾರ ಅಂತಕ್ಕಂಥ ಅನುಮಾನಗಳು ಇವತ್ತು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಏಕೆಂದ್ರೆ ಕಾಂಗ್ರೆಸ್ನ ಪಕ್ಷದ ತನ್ನ ಸ್ವಪಕ್ಷೀಯರು ಏನಾದ್ರೂ ಅನುದಾನವನ್ನ ತಗೊಳ್ಬೇಕು ಅಂತಕ್ಕಂಥದ್ದಾದ್ರೆ ಮುಖ್ಯಮಂತ್ರಿಗಳ ದತ್ತ ಮಕ ಮಾಡಿ ಮಲಗ್ತಾ ಇಲ್ಲ, ಸುರ್ಜಿವಾಲಾ ಅವ್ರನ್ನೋಗಿ ಭೇಟಿ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಈ ಪರಿಸ್ಥಿತಿ ಇವತ್ತು ಈ ರಾಜ್ಯದ ಜನತೆ ನಿಜಕ್ಕೂ ಕೂಡ ಒಂದು ಸಾಂವಿಧಾನಿಕ ಹುದ್ದೆ ಏನ್ ಅಲಂಕರಿಸಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂತಿದ್ದಾರೆ. ಆದ್ರೆ ಯಾವ ರೀತಿ ಇವತ್ತು ಸರ್ಕಾರ ನಡೀತಾ ಇದೆ ಅಂತಕ್ಕಂಥದಕ್ಕೆ ಇದು ಒಂದು ಸಣ್ಣ ಉದಾಹರಣೆ.
ಕೇತಗನಹಳ್ಳಿ ಪ್ರಕರಣದ ವಿಚಾರಣೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕೇಂದ್ರ ಸಚಿವ HD Kumaraswamy ಅವರ ಸಂಬಂಧಿ ಮಾಜಿ ಸಚಿವ DC Thammanna ಮತ್ತು ಇತರರು ರಾಮನಗರದ ಬಿಡದಿಯ ಕೇತಗಾನಹಳ್ಳಿಯಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಆರೋಪ ಪ್ರಕರಣದ ವಿಚಾರಣೆಗೆ ಮುಂದಿನ ಆದೇಶದವರೆಗೂ ಸುಪ್ರೀಂ ಕೋರ್ಟ್ ತಡೆಯೊಡ್ಡಿದೆ. ಕುಮಾರಸ್ವಾಮಿ ಅವರ ವಿರುದ್ಧದ ನ್ಯಾಯಾಂಗ ನಿಂದನೆ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಈ ಕುರಿತು ಸುಪ್ರೀಂ ಕೋರ್ಟ್ ಕರ್ನಾಟಕ ಹೈಕೋರ್ಟ್ ಮತ್ತು ಅರ್ಜಿದಾರ ಸಮಾಜ ಪರಿವರ್ತನಾ ಸಮುದಾಯಕ್ಕೆ ನೋಟಿಸ್ ಅನ್ನು ಜಾರಿ ಮಾಡಿದೆ. ದರ್ಶನ್ ಜಾಮೀನು ರದ್ದು ಕೋರಿ ಸಲ್ಲಿಸಲಾಗಿದ್ದ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಜುಲೈ 22ಕ್ಕೆ ಮುಂದೂಡಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಲ್ಲಿ ನಟ ದರ್ಶನ್ ಹಾಗೂ ಇತರ ಆರೋಪಿಗಳಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನನ್ನು ನೀಡಿತ್ತು. ವೈದ್ಯಕೀಯ ಹಿನ್ನೆಲೆಯಲ್ಲಿ ಆರಂಭದಲ್ಲಿ ತಾತ್ಕಾಲಿಕ ಬೇಲ್ ನೀಡಿದರೂ ನಂತರದಲ್ಲಿ ನಟನಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿತ್ತು. ಇವತ್ತು ಕೇಸ್ ಹಿಯರಿಂಗ್ ಇದ್ದು ಈ ವೇಳೆ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಂದೂಡಿದೆ. ಅಂದೇ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಪ್ರಕಟಿಸುತ್ತೆ. ಬೆಂಗಳೂರಿನ 15 ಕಡೆ ಏಕಕಾಲಕ್ಕೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಸಹಕಾರ ಬ್ಯಾಂಕ್ನಿಂದ ಕೋಟ್ಯಾಂತರ ರೂಪಾಯಿ ವಂಚನೆ ಆರೋಪ ಕೇಳಿಬಂದ ಹಿನ್ನೆಲೆ ಜಾಲಹಳ್ಳಿಯಲ್ಲಿರುವ ಸುಶ್ರುತ ಕೋಆಪರೇಟಿವ್ ಬ್ಯಾಂಕ್ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಬ್ಯಾಂಕ್ನ ಎಂಡಿ ಮೃತಪಟ್ಟವರ ಹೆಸರಿನಲ್ಲೂ ಅಕೌಂಟ್ ತೆರೆದು ಕೋಟ್ಯಾಂತರ ರೂಪಾಯಿ ಹಣ ವಂಚನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಾಲಹಳ್ಳಿ, RPC layout, Vijayanagara ಸೇರಿದಂತೆ ಹಲವೆಡೆ ಸುಶ್ರುತ ಕೋಆಪರೇಟಿವ್ ಬ್ಯಾಂಕ್ ಮೇಲೆ ಇಡಿ ದಾಳಿ ನಡೆಸಿದೆ. ಕಾಂಗ್ರೆಸ್ ಯೋಜನೆಗೆ ಬಿಬಿಎಂಪಿ ಕಂದಾಯ ಅಧಿಕಾರಿಗಳಿಂದ ಎಳ್ನೀರು ಬಿಡಲಾಗಿದೆ. ಬೆಂಗಳೂರಲ್ಲಿ 2 ಇಲಾಖೆ ಈ ಖಾತಾ ಹಂಚಿಕೆಯಲ್ಲಿ ಬಿಬಿಎಂಪಿ ಚೀಫ್ ಕಮಿಷನರ್ ಮತ್ತು ಕಂದಾಯ ಅಧಿಕಾರಿಗಳಿಂದ ಹಿನ್ನಡೆಯಾಗಿದೆ. ಒಂದು ದಿನಕ್ಕೆ ಒಂದು ವಾರ್ಡ್ಗೆ 8 ಈ ಖಾತಾ ಮಾತ್ರ ಹಂಚಿಕೆ ಮಾಡಲಾಗಿದ್ದು, ಸಿಲಿಕಾನ್ ಸಿಟಿಯಲ್ಲಿ 225 ವಾರ್ಡ್ನಲ್ಲಿ 1800 ಈ ಖಾತಾ ಹಂಚಿಕೆ ಮಾಡಲಾಗಿದೆ. ಇನ್ನು 10 ತಿಂಗಳಿಂದ ಬಿಬಿಎಂಪಿ ಕೇವಲ 5,84,000 ಈ ಖಾತಾ ಹಂಚಿಕೆ ಮಾಡಿದ್ದು, 15 ಲಕ್ಷಕ್ಕೂ ಅಧಿಕ ಸ್ವತ್ತುಗಳಿಗೆ ಈ ಖಾತಾ ನೀಡಲು ಬಾಕಿ ಇದೆ. ಇನ್ನು ಪಾಲಿಕೆಯ ವಿಳಂಬದಿಂದ ಈ ಖಾತೆದಾರರಲ್ಲಿ ಆತಂಕ ಹೆಚ್ಚಾಗಿದೆ.
ಶೀಘ್ರವೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗುಡ್ ನ್ಯೂಸ್ ಸಿಗಲಿದೆ. ರಾಜ್ಯದಲ್ಲಿನ ಖಾಲಿ ಇರುವ ನಿಗಮ ಮಂಡಳಿಗಳ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರ ನೇಮಕ ಕುರಿತು ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಿಎಂ ಮತ್ತು ಡಿಸಿಎಂ ನೇತೃತ್ವದಲ್ಲಿ ಸಭೆ ನಡೆಸಿದ್ದಾರೆ. 3-4 ದಿನಗಳಲ್ಲಿ ಖಾಲಿ ಸ್ಥಾನಗಳಿಗೆ ನೇಮಕಾತಿ ಆದೇಶ ಹೊರಬೀಳುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಈಗಾಗಲೇ ನಿಗಮ ಮಂಡಳಿ ನೇಮಕ ಆಗಿದ್ದರೂ ಇನ್ನೂ 40 ನಿಗಮ ಮಂಡಳಿಗಳ ಅಧ್ಯಕ್ಷ, ಉಪಾಧ್ಯಕ್ಷರ 30ಕ್ಕೂ ಹೆಚ್ಚು ಹುದ್ದೆಗಳ ನೇಮಕ ಬಾಕಿ ಇತ್ತು. ಅಲ್ಲದೆ 1000ಕ್ಕೂ ಹೆಚ್ಚು ಸದಸ್ಯರ ನೇಮಕವೂ ಆಗಿರಲಿಲ್ಲ. ಇನ್ನು ಆಕಾಂಕ್ಷಿಗಳ ಪಟ್ಟಿ ಬಹುತೇಕ ಅಂತಿಮಗೊಂಡಿದೆ. ಪಕ್ಷದ ಶಾಸಕರು, ಮೇಲ್ಮನೆ ಸದಸ್ಯರು, ಸಂಸದರು, ಪರಾಜಿತ ಅಭ್ಯರ್ಥಿಗಳು ಹಾಗೂ ಡಿಸಿಸಿ ಅಧ್ಯಕ್ಷರ ಶಿಫಾರಸು ಆಧರಿಸಿ ಅರ್ಹರಾದವರ ಪಟ್ಟಿಯನ್ನು ಪುನಃ ಪರಿಶೀಲನೆಗೆ ಒಳಪಡಿಸಿ ಅಂತಿಮ ಪಟ್ಟಿಯನ್ನು ಸಿದ್ಧಪಡಿಸಲಾಗಿದೆ. ನಮ್ಮ ಮೆಟ್ರೋದ ಸುರಂಗ ಮಾರ್ಗಗಳಲ್ಲಿ ನೆಟ್ವರ್ಕ್ ಸಮಸ್ಯೆ ಉಂಟಾಗುತ್ತಿರುವ ಹಿನ್ನೆಲೆ ವೈಫೈ ಅಳವಡಿಸಲು ಬಿಎಂಆರ್ಸಿಎಲ್ ಮುಂದಾಗಿದೆ. ನಮ್ಮ ಮೆಟ್ರೋ ಎರಡನೇ ಹಂತದ ಸುರಂಗ ಹಾಗೂ ಎತ್ತರಿಸಿದ ಮಾರ್ಗದಲ್ಲಿ ನಿರಂತರ ಮತ್ತು ಸುಗಮ ಮೊಬೈಲ್ ಸಂಪರ್ಕ ಒದಗಿಸಲು Advanced Communication and Electronic Systems Company ಸಂಸ್ಥೆಯೊಂದಿಗೆ ಬಾಡಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಮೂಲಕ ಮೆಟ್ರೋ ಮಾರ್ಗದ ಅಲ್ಲಲ್ಲಿ ಪ್ರಯಾಣಿಕರಿಗೆ ಉಂಟಾಗ್ತಾ ಇರುವ ನೆಟ್ವರ್ಕ್ ಸಮಸ್ಯೆ ತಪ್ಪಲಿದೆ. ವಿಶೇಷವಾಗಿ ಭೂಗತ ಮಾರ್ಗವಿರುವ ಡೈರಿ ವೃತ್ತದಿಂದ ನಾಗವಾರದವರೆಗೆ 12 ನಿಲ್ದಾಣಗಳ ನಡುವೆ ಸಂಚರಿಸುವ ಪ್ರಯಾಣಿಕರಿಗೆ ಇದು ಉಪಯುಕ್ತ ಆಗಲಿದೆ. ಇಂದು ನಾಡದೇವತೆ ಚಾಮುಂಡೇಶ್ವರಿ ವರ್ಧಂತಿ ಮಹೋತ್ಸವ ಹಿನ್ನೆಲೆ ನಾಡದೇವತೆ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಚಾಮುಂಡಿ ಬೆಟ್ಟದಲ್ಲಿ ದೇವಸ್ಥಾನವನ್ನು ವಿವಿಧ ಹೂಗಳಿಂದ ಅಲಂಕರಿಸಿದ್ದು ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ಚಾಮುಂಡೇಶ್ವರಿ ದೇಗುಲದಲ್ಲಿ ಅಭ್ಯಂಜನ ಸ್ನಾನ, ರುದ್ರಾಭಿಷೇಕ, ಇನ್ನು ಪಂಚಾಮೃತಾಭಿಷೇಕ, ಕುಂಕುಮಾರ್ಚನೆ ಸೇರಿ ದೇವಿಗೆ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದೆ. ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದಿದ್ದಾರೆ. ಇಂದು ನಾಡದೇವತೆ ಚಾಮುಂಡೇಶ್ವರಿ ವರ್ಧಂತಿ ಮಹೋತ್ಸವ ಹಿನ್ನೆಲೆ ಮೈಸೂರಿನಲ್ಲಿ ಸಂಭ್ರಮ ಮನೆ ಮಾಡಿತು. ನಗರದ ಅಗ್ರಹಾರದ ಸಮೀಪದ ಬಿಬಿ ಗಾರ್ಡನ್ ಬಳಿ ಯುವಕರು 150 ಕೆಜಿ ಹನಿಕೇಕ್ ಕತ್ತರಿಸಿ ಸಾರ್ವಜನಿಕರಿಗೆ ಹಂಚುವ ಮೂಲಕ ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಮಹೋತ್ಸವವನ್ನು ಆಚರಿಸಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ಸರ್ಕಾರಕ್ಕೆ ನಿಮ್ಮ ಕೂಗು ಮುಟ್ತಾ ಇದೆ.
ಈಗ ಓಲಾ, ಊಬರ್ ಈ ಆನ್ಲೈನ್ ಸಂಸ್ಥೆ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್? ಫಸ್ಟ್ ಎಲ್ಲ ಇವ್ರ ಸೇಫ್ಟಿ ಇತ್ತಾ? ಎಷ್ಟು ಸೇಫ್ಟಿಯಾಗಿ ನಾವು ಬಿಡ್ತಿದ್ರು? ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ ಈ ತರ ಒಂದು ಆಪ್ಗಳಿದೆ. ಇದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಅವರು ನಮ್ಗೆ 30 ರೂಪಾಯಿ ಕೊಡ್ಲಿ ಸಾಕು.
ಆಟೋ ಚಾಲಕರು ಒಂದಷ್ಟು ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾರೆ ಅಂತ ಕೇಳಿದೀವಿ.
ಸಾರಿಗೆ ಇಲಾಖೆಯವ್ರಿಗಾಗ್ಲಿ, ಸಂಚಾರಿ ಪೊಲೀಸ್ ಅವ್ರಿಗಾಗ್ಲಿ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಜೋಬ್ ಇಟ್ಕೊಂಡು ಹೋಯ್ತಾರೆ. ಇವ್ರ ಜಂಕ್ಷನ್ಗಳಲ್ಲಿ ಹೋಗಿ ಇವ್ರಿಗೆ ಹಿಡಿಯಕ್ ತಾಕತ್ತಿದೆಯಾ ಅವ್ರಿಗೆ? ಓಪನ್ ಚಾಲೆಂಜ್ ಮಾಡ್ತೀನಿ ನಾನು.
6 ರೂಪಾಯಿ ಜಾಸ್ತಿ ಮಾಡಿದಾರೆ ಮೀಟರ್ಗೆ. ಅದನ್ನ ರಿನ್ಯೂವಲ್ ಮಾಡ್ಸಕ್ಕೆ 600ರಿಂದ 700 ರೂಪಾಯಿ ತಗೊಂತಿದ್ದಾರೆ. ಬರೀ 6 ರೂಪಾಯಿ ನಾವು ರೇಟ್ ಜಾಸ್ತಿ ಮಾಡ್ಕೊಳ್ಳಕ್ಕೆ 700 ರೂಪಾಯಿ ಅಲ್ಲಿ ಅಮೌಂಟ್ ಕಟ್ಟಬೇಕು. ನಾವ್ ಎಲ್ಲಿಂದ ತಂದು ಕಟ್ಟಬೇಕು?
ಸರ್, ಎಲ್ಲೋ ಒಂದು ಕಡೆ ಆಟೋ ಚಾಲಕರ ಜೀವನ ನೋವಿನಲ್ಲಿದೆ.
ಓಟ್ ಹಾಕ್ಸ್ಕೊಳ್ಳುವಾಗ ಕಾಕಿ ಬಟ್ಟೆ ಹಾಕೊಂಡು, ಕಾಕಿ ಪ್ಯಾಂಟ್ ಹಾಕೊಂಡು ನಾನ್ ನಿಮ್ ಪರ, ನಾನ್ ನಿಮ್ ಪರ, ನಾನ್ ನಿಮ್ ಪರ ಅಂತ ಹಿಂಗ್ ಕುಣಿತಾರೆ. ಇವಾಗ ಎಲ್ಲೋದ್ರು ಅವರು?
ಇವತ್ತು ಸ್ಕೂಲ್ ಫೀಸು 40,000 50,000 LKG ಮಕ್ಳಿಗೆ. ಮನೆ ಫ್ಯಾಮಿಲಿ ಅಪ್ಪ ಅಮ್ಮ ಶುಗರ್ ಪೇಷಂಟ್ಗಳು ಇರ್ತಾರೆ, ಎಲ್ಲಿಂದ ತರ್ತಾರೆ ದುಡ್ಡು? ಒಬ್ಬ ದುಡಿಯೋದು 7 ಜನ ತಿನ್ನೋದು ಅಂದ್ರೆ ಹಿಂಗಾಗುತ್ತೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು? ವೀಕ್ಷಿಸಿ ಇಂದು ರಾತ್ರಿ 8:27ಕ್ಕೆ.
Welcome back. ಉಳಿದಿರುವ ಸುದ್ದಿಗಳತ್ತ ಫಟಾಫಟ್ ಅಂತ ಗಮನ ಹರಿಸೋಣ. ಯುವತಿಯನ್ನ ಹಾಸ್ಟೆಲ್ಗೆ ಕರೆಸಿಕೊಂಡು ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಮೂಲದ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ಆರೋಪಿಯನ್ನ ಲೋಕಾಪುರ ಪಟ್ಟಣದ ನಿವಾಸಿ ಪರಮಾನಂದ್ ಟೋಪಣ್ಣವರ್ ಅಂತ ಗುರುತಿಸಲಾಗಿದೆ. ಈತ ಕೋಲ್ಕತ್ತಾದ ಜೋಕಾದಲ್ಲಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನಲ್ಲಿ 2ನೇ ವರ್ಷದ MBA ವ್ಯಾಸಂಗ ಮಾಡ್ತಾ ಇದ್ದ. ಆರೋಪಿಯ ವಿರುದ್ಧ ಯುವತಿ ಹಾಸ್ಟೆಲ್ಗೆ ಕರೆಸಿಕೊಂಡು ಪಿಜ್ಜಾ ತಿನ್ನಿಸಿ ಮತ್ತು ಮತ್ತು ಬರುವಂಥ ಪಾನೀಯ ಕುಡಿಸಿ ಅತ್ಯಾಚಾರ ಎಸಗಿದ್ದಾನೆ ಅಂತ ಆರೋಪ ಮಾಡಿದ್ದಾಳೆ. ಇನ್ನು ಜುಲೈ 12ರಂದು ಆರೋಪಿ ಪರಮಾನಂದನ್ನ ಪೊಲೀಸರು ಬಂಧಿಸಿದ್ರು. ಇದರ ನಡುವೆ ಅತ್ಯಾಚಾರ ಆರೋಪವನ್ನ ಯುವತಿ ಕುಟುಂಬಸ್ಥರು ತಳ್ಳಿ ಹಾಕಿದ್ರು. ಪರಮಾನಂದ್ ಬಂಧನದ ಮಾಹಿತಿಯನ್ನ ಆತನ ಸ್ನೇಹಿತರು ಕುಟುಂಬಸ್ಥರಿಗೆ ನೀಡಿದ್ದು, ಕೋಲ್ಕತ್ತಾಗೆ ಆತನ ಪೋಷಕರು ತೆರಳಿದ್ದಾರೆ. ಪೆರೋಲ್ ಮೇಲೆ ಹೊರಗಿದ್ದ ಖೈದಿಗೆ ಆಸ್ಪತ್ರೆಯಲ್ಲಿ ದುಷ್ಕರ್ಮಿಗಳು ಗುಂಡು ಹಾರಿಸಿರುವ ಘಟನೆ ಬಿಹಾರದ ಪಾಟ್ನಾದಲ್ಲಿ ನಡೆದಿದೆ. ಶಾಸ್ತ್ರಿ ನಗರ ಪೊಲೀಸ್ ಠಾಣೆ ಪ್ರದೇಶದಲ್ಲಿರುವ ಪ್ಯಾರಸ್ ಆಸ್ಪತ್ರೆ ಆವರಣದಲ್ಲಿ ಈ ಘಟನೆ ನಡೆದಿದ್ದು, ಐವರು ಅಪರಿಚಿತ ದುಷ್ಕರ್ಮಿಗಳು ಖೈದಿಯ ಮೇಲೆ ಗುಂಡು ಹಾರಿಸಿದ್ದಾರೆ. ದಾಳಿಕೋರರನ್ನ ಗುರುತಿಸಲು ಮತ್ತು ಹಲ್ಲೆಯ ಹಿಂದಿನ ಉದ್ದೇಶವನ್ನು ಕಂಡುಹಿಡಿಯಲು ಪೊಲೀಸರು ತನಿಖೆ ಪ್ರಾರಂಭಿಸಿದ್ದಾರೆ. ಇನ್ನು ಗುಂಡಿನ ದಾಳಿಯ ನಂತರ ದಾಳಿಕೋರರು ಪರಾರಿಯಾಗಿದ್ದು, ಪೊಲೀಸರು ಅವರ ಚಲನವಲನಗಳನ್ನು ಪತ್ತೆ ಹಚ್ಚಲು ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಮುಂಬರುವ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಸಿಎಂ ನಿತೀಶ್ ಕುಮಾರ್ ರಾಜ್ಯದ ಜನರಿಗೆ ಉಚಿತ ವಿದ್ಯುತ್ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಈ ಕುರಿತು ತಮ್ಮ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದು, ನಮ್ಮ ರಾಜ್ಯದಲ್ಲಿ ನಾವು ಆರಂಭದಿಂದಲೂ ಕಡಿಮೆ ದರದಲ್ಲಿ ವಿದ್ಯುತ್ ಒದಗಿಸ್ತಾ ಇದ್ದೀವಿ. ಆದರೆ ಇದೀಗ ಆಗಸ್ಟ್ 1ರಿಂದ ಜಾರಿಗೆ ಬರುವಂತೆ ರಾಜ್ಯದ ಜನರಿಗೆ 125 ಯೂನಿಟ್ವರೆಗೂ ಗೃಹ ಬಳಕೆ ಉಚಿತ ವಿದ್ಯುತ್ ನೀಡಲಾಗುವುದು. ಗ್ರಾಹಕರು 125 ಯೂನಿಟ್ವರೆಗೂ ಯಾವುದೇ ಹಣ ಪಾವತಿಸಬೇಕಿಲ್ಲ ಅಂತ ತಿಳಿಸಿದ್ದಾರೆ. ಉಚಿತ ವಿದ್ಯುತ್ ಯೋಜನೆಯ ಮೂಲಕ ರಾಜ್ಯದ 1.67 ಕೋಟಿ ಕುಟುಂಬಗಳು ಪ್ರಯೋಜನ ಪಡೆಯಲಿದ್ದು, ಮುಂದಿನ 3 ವರ್ಷಗಳವರೆಗೆ ಈ ಯೋಜನೆ ಜಾರಿಯಲ್ಲಿರುತ್ತೆ ಅಂತ ಹೇಳಿದ್ದಾರೆ. ಭಾರತದ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಯೆಮೆನ್ನಲ್ಲಿ ತನ್ನ ಬಿಸ್ನೆಸ್ ಪಾರ್ಟ್ನರ್ ಕೊಲೆಯ ಅಪರಾಧದಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಆದರೆ ಆ ಪ್ರಕರಣದಲ್ಲಿ ಜುಲೈ 16 ಅಂದರೆ ನಿನ್ನೆ ಗಲ್ಲಿಗೇರಬೇಕಾಗಿದ್ದ ಆಕೆಯ ಮರಣದಂಡನೆಯನ್ನು ಮುಂದೂಡಲಾಗಿತ್ತು. ಬ್ಲಡ್ ಮನಿ ಮೂಲಕ ಈ ಸಮಸ್ಯೆ ಇತ್ಯರ್ಥ ಮಾಡಿಕೊಂಡ್ರೆ ಆಕೆಗೆ ಗಲ್ಲು ಶಿಕ್ಷೆಯನ್ನು ತಪ್ಪಿಸಲು ಕಾನೂನಿನಲ್ಲಿ ಅವಕಾಶವಿತ್ತು. ಆದರೆ ಆ ಆಯ್ಕೆಯು ನಿಮಿಷಾಳಿಗೆ ಇಲ್ಲದಂತಾಗಿದೆ. ಯಾಕಂದರೆ ಮೃತ ವ್ಯಕ್ತಿ ತಲಾಲ್ ಅವರ ಸೋದರ ಬ್ಲಡ್ ಮನಿಗೆ ತಮ್ಮ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿಮಿಷಾ ಪ್ರಿಯಾ ನೇಣಿಗೇರೋದು ಬಹುತೇಕ ಖಚಿತ ಆಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರೀ ಮಳೆಯಿಂದಾಗಿ ಅಮರನಾಥ ಯಾತ್ರೆಗೆ ತೆರಳುವ ಮಾರ್ಗದಲ್ಲಿ ಭೂಕುಸಿತವಾಗ್ತಾ ಇದೆ. ಇದರಿಂದ ಅಮರನಾಥ ಯಾತ್ರೆಯನ್ನು ತಾತ್ಕಾಲಿಕ ಸ್ಥಗಿತಗೊಳಿಸಲಾಗಿದೆ. ಗಂಡೇರ್ಬಾಲ್ ಜಿಲ್ಲೆಯ ಬಾಲ್ಟಾಲ್ ಯಾತ್ರೆಯ ಬಾಲ್ಟಾಲ್ ಮಾರ್ಗದಲ್ಲಿ ನೀರಿನ ಜೊತೆ ಕಲ್ಲು ಬಂಡೆಗಳು ಉರುಳಿ ಬಿದ್ದಿದ್ರಿಂದ ಮಹಿಳೆಯೊಬ್ಬರು ಸಿಲುಕಿ ಸಾವನ್ನಪ್ಪಿದ್ದಾರೆ. ಮಾರ್ಗದಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಇತರ ಮೂವರು ಗಾಯಗೊಂಡಿದ್ದಾರೆ. ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಮೂವರು ಮಹಿಳೆಯರು, ಮೂವರು ಪುರುಷರು ಹಾಗೂ 2 ವರ್ಷದ ಮಗು ಸೇರಿದಂತೆ 7 ಜನ ಸಾವನ್ನಪ್ಪಿದ್ದಾರೆ. ಕಾರು ಹಾಗೂ ಬೈಕ್ ನಡುವೆ ಡಿಕ್ಕಿ ಸಂಭವಿಸಿದೆ. ಬಳಿಕ ಪಕ್ಕದಲ್ಲಿದ್ದ ಸಣ್ಣ ಕಾಲುವೆಗೆ ಕಾರು ಪಲ್ಟಿಯಾಗಿದೆ. ಪರಿಣಾಮ ಕಾರ್ನಲ್ಲಿದ್ದ 7 ಮಂದಿ ಸಾವಿಗೀಡಾಗಿದ್ದಾರೆ. ಬೈಕ್ನಲ್ಲಿದ್ದ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಾರ್ನಲ್ಲಿದ್ದವರು ನಾಸಿಕ್ ನಗರದ ಸಂಬಂಧಿಕರೊಬ್ಬರ ಮಗನ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗಿಯಾಗಿ ವಾಪಸ್ ಬರ್ತಿದ್ದಾಗ ಅಪಘಾತ ಸಂಭವಿಸಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಯಶಸ್ವಿಯಾಗಿ ತಲುಪಿ ಇತಿಹಾಸ ಸೃಷ್ಟಿಸಿ ಭೂಮಿಗೆ ಬಂದಿರುವ ಶುಭಾಂಶು ಶುಕ್ಲಾ ಅವರನ್ನ ಪತ್ನಿ ಹಾಗೂ ಪುತ್ರ ಅಪ್ಪುಗೆಯ ಮೂಲಕ ಸ್ವಾಗತಿಸಿದ್ದಾರೆ. 18 ದಿನಗಳ ಬಾಹ್ಯಾಕಾಶ ವಾಸದ ನಂತರ ಟೆಕ್ಸಾಸ್ನ ಹೋಸ್ಟ್ನಲ್ಲಿ ಶುಭಾಂಶು ಶುಕ್ಲಾ ಅವರು ತಮ್ಮ ಪತ್ನಿ ಕಾಮ್ನಾ ಹಾಗೂ ಪುತ್ರ ಕಿಯಾಶ್ ಅವರನ್ನ ಭೇಟಿಯಾದರು. 2 ತಿಂಗಳ ಬಳಿಕ ಶುಕ್ಲಾ ಅವರು ತಮ್ಮ ಕುಟುಂಬಸ್ಥರನ್ನ ಭೇಟಿಯಾಗಿದ್ದು, ಈ ಕುರಿತು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾ ಇರಿ ashwavega news. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.